ಹೋಗ್ಯಾವ ಹಾರಿ. ನಮ್ಮ ಮಲೆಯಮ್ಮನ್ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಅಮ್ಮನ್ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಹೊಡಿ ಬಾಬಾ ಜಿಕ್ಕಿ ತಕ್ಕ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಗಲಿದ್ದು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಗಲಿದ್ದು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತತಿ ನಂಗ ಜಿಗದಂಗತಿ, ಜುಮ್ ಜುಮ್ ಅಂತತಿ ನಂಗ ಜಿಗದಂಗತಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಾಳೋ ಇವಳ ಮನೆ ಬಾಗಲ. ಸಾಕ?
ಮುಂದೆ ಇಟ್ಟಾನೆ ಅರ್ಧ ಗಟ್ಟಿ ಮಾಡೋದು ಮಕ್ಕೊಂಡ್ ಬಿಡುತ್ತದ.
ಹೌದು.
ಫುಲ್ ಎಬ್ಬಸ್ಬೇಕು ಎಬ್ಬಸಿದ್ರ.
ಎಬ್ಸನ್ ಎಬ್ಸನ್ ಎಬ್ಸನ.
ನಾನು ಎಬ್ಬಸ್ತೀನಿ ಕೇಳಿ ಈಗ.
ಆ ನಿಂದ ಎಬ್ಸ್ಬೇಕು ಅಂದ್ರೆ ನಂದು ಹೇಳೋದು.
ನಾನೇ ಎಬ್ಬಸ್ತೀನಿ, ನಂದು ಎಬ್ಬಿಸಿದ್ರ ನಂದು ಹೇಳ್ತದ, ನನಗೆ ಗೊತ್ತತಿ, ಅದಕ್ಕೆ ನಾನೇ ಎಬ್ಬಸ್ತೀನಿ ಕೇಳಿ. ಇನ್ಸ್ಟಾಗ್ರಾಮ್ ಟ್ರೆಂಡ್ ಗೊತ್ತಾನೆ ಈಗ ನಾನು ಹಾಡ್ಲ್ಯಾ? ಫೋನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಯಾಕೇನಿಲ್ಲ ಯಾಕೇನಿಲ್ಲ, ಎಲ್ಲ ಹೋದವು ನಿನಗೆ ಕಾಣ್ತಿಲ್ಲ ಅಷ್ಟ.
ಏನದು
ತೋರ್ಸ್ಲೇನ?
ಬೇಡಪ್ಪ, ಈ ಹೆಣ್ಮಗಳು ಕೂತಾರಲ್ಲ ಬೇಡ.
ಅವ್ರಿಗಿರ್ಲಿ, ನಿನಗ್ ಬೇಕಾದ್ರೆ ತೋರಿಸ್ತಿದ್ದೆ.
ಒಲ್ಲೆಪ್ಪ, ನಾನು ಹೆಂಗ್ಸೋದಿನಿ. ಮತ್ತ ನಿಂತ ನೋಡಿ ನಾ ಎಲ್ಲಿ ಮ್ಯಾಗ ಮುಗಿಸಿರ್ಬೇಕಾಗತ್ ಮತ್ತ.
ಮೂರ್ಛೆ ಬೀಳಲ್ರಿ. ಒಂದ ಸಲ ನಂದು ಹೆಗ್ರೆಸ್ ಟೇಸ್ಟ್ ನೋಡ್ರಿ ಹೆಂಗೈತಿ.
ಏ ಯಾವ್ಲೇ ನೀನು ದಿಕ್ಕೇಡಿ, ಹಳೆ ದಿಕ್ಕೇಡಿ ದಾರಿ ಎಗ್ರೆಸ್ ನಾಯಿ ಒದ್ರಂಗ ಒದ್ರಕತ್ತಿಲ್ಲ, ಯಾಕೆ ಹಾಕ್ತೀನಿ ನಿನ್ ಮ್ಯಾಗ ಕೇಸ?
ಏ ಡಿಂಗರ್ ಬೇಲಿ ಪೀಸ, ನನ್ನ ಬಾಡಿಗೆ ನಾನ ಕೂಗಿದ್ರು ನಿನಗೇನಾತ ಲಾಸ? ಕಾಣಿಸ್ತೀನಿ ನೀನು ಹೈ ಕ್ಲಾಸ್. ಏನೇ ನಿನ್ನ ಬಾಯಿ ಬೇಡಿಕೆ ಕಲಬೆರಕೆ.
ತಿಕ್ಕಬೇಡ, ತಿಕ್ಕೊಂಡ್ ಗುಳ್ಳೆದ್ರ ತೋರ್ಸಕ್ ಡಾಕ್ಟರ್ ಇಲ್ಲಿ.
ಡಾಕ್ಟ್ರ್ ಇಲ್ಲ ಅಂದ್ರೆ ನೀನು ಸ್ಕೂಟಿ ಒಳಗೆ ಕರ್ಕೊಂಡು ಹೋಗಂತ ನಮ್ಮ ಹಾರ್ಕನಾಳ ಹಾಸ್ಪಿಟ್ಲಾಗ.
ಸ್ಕೂಟಿ ನಿನ್ ಸಂಬಂಧ ಕರ ತರಿಸ್ತೀನಿ ಬಾ, ನಾ ಚಿಂತೆ ಮಾಡ್ಬೇಡ.
ಹಾ, ಅದು ಒಳ್ಳೇದೆ.
ಏ ಯಾಕ್ಲೆ ನೀನು ಬೆಕ್ಕಿನ ಬೇಬರ್ಸಿ, ಯಾಕ ನನ್ನ ಕಲಿಬರ್ಕೆ ಅಂತಲ್ಲ, ಯಾಕೆ ಹೆಂಗತಿ ನನ್ನ ಮೈಗೆ? ನಾ ಯಾರಂತ ಮಾಡಿದಿ?
ನೀನು ಯಾರು? ನೀನೇನು ಮೈಸೂರು ಮಹಾರಾಣಿನ ಇಲ್ಲ ಜೋಬ್ಡಾಗಿರೋದು ಹಾವರಾಣಿನ? ಹೇಳ ನನ್ನ ಸಿಂಗಾರಿ.
ಯಾಕಣ ಅಲ್ಲ ನೋಡ ಮಗನ, ದಾರ ಹೆಣ್ಮಕ್ಳು ಬಾಯಿ ಹೆಣ್ಮಕ್ಳು ಸಿಕ್ಕಾಳ ಅಂತ ಏನಾರ ಮಾತಾಡ ಅಂತ ತಿಳ್ಕೊ. ನಮ್ಮ ಅಪ್ಪ ಹೇಳಿ ನಿಂದ ಐತಲ್ಲ ಬಾಡಿ ಎಲ್ಲೊಬ್ಬ ಮುರಿಸಿ ಕೈಯಾಗ ಕೊಟ್ಟು ಬಿಡ್ತಾನೆ.
ಅಡ್ಡೆಲುಬು ಮುರಿಯಕ್ ಸಹ ಅದೇನೋ ರಂಗ್ ರಂಡ್ಯರ್ ಲಕಡಿ ಅನ್ಕಂಡಿ ಏನ? ನಂದಿನಿ ಹಾಲ ಕುಡಿದು ಜಿಮ್ ಮಾಡಿ ಗಟ್ಟಿ ಮುಟ್ಟದವ ತಿಳಿತೇನೆ.
ಅಕ್ಕಿ ಯಾಕೆ ನಿಂಗೆ ನಂದಿ ಹಾಲು ಕುಡಿಸ್ತಕಿ ಕರ್ರಿ ಅಕ್ಕಿನ ನಾನಾಗಿ ಕರ್ರಿ ಹರಿದು ಕೈಯಾಗ ಕೊಟ್ಟು ಬಿಡ್ತಾನೆ.
ಯಾ ಹುಚ್ಚಿ ಸಾಕು ಮುಚ್ಚು ನಿನ್ನ ಬಾಯಿ. ನ ನಂದ ಮುಂಚೆ ಅಂತೇಳಿ ನಿಂದ ತೆಗ್ದೆಲ್ಲ.
ಏ ಏನದು ನಂದು ತೆಗಿಯೋದು ಹೈವನ್ನ ಯಾಕ?
ಊರಾಗಲ ಬಾಯಿ ನಂದಿನಿ ಅಂದ್ರ ಅದು ಒಂದು ಹಾಲಿನ ಕಂಪನಿ. ಅಂದಂಗ ನೀನು ಯಾರು, ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿ ನನಗ ಪೂರ. ಕುಡಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಡಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನಾ ಯಾರಂತ ಕೇಳ್ತೀಯ? ನಂದು ಇದ ಊರೈತಿ, ನನ್ನ ಹೆಸರು ಸಿರಿ.
ಹೌದಾ?
ಮತ್
ಏ ಏ ಸಿರಿ, don't worry. ಅಂದಂಗ ನಿಮ್ಮಪ್ಪನ ಹೆಸರು ಏನು ಬಗಳ?
ಏ ನಮ್ಮಪ್ಪ ರೌಡಿ ರಂಗಣ್ಣ. ಈ ಊರ ನಮ್ಮ ಅಪ್ಪನ ಹೆಸರು ಕೇಳಿದ್ರೆ ಎಲ್ರು ಕಾಲಕ್ಕೆ ಬರ್ರ, ಒಟ್ಟ ನಿಂದ್ರಂಗಿಲ್ಲ ನಮ್ಮ ಅಪ್ಪನ ಮುಂದೆ.
ನನ್ಗೆ ತಿಪ್ಪಲ ಸುಂದರಿನೇ ಬೇಕು.
ಯಾಕ ಅಂತ ಅಂತ ದೊಡ್ಡ ರೋಗ ಐತೇನ ಅವಾಗ?
ತಗೊಂಬಲ್ಲಿ ತಿಪ್ಪಲ. ಏ
ಅವಾಗ ಅಂತ ದೊಡ್ಡ ರೋಗ ಇರ್ಬೇಕಾದ್ರೆ ನಿನಗೂ ಐತಂದಾಕ
ಹಾ ಬಾ, ನನಗೂ ಪೀಡ್ಸೈತಿ. ಹಿಡ್ಕೋ ಕ್ಯಾಮ್ರಾ ಇಟ್ ಬೆಳತಾನ ಬಿಡಂಗಿಲ್ಲ ಇದನ್ನ. ಏ
ಕೊಡ್ಲೆ ನನ್ನ ಕೀ?
ನಿನ್ನಕ್ಕಿ ನಿನ್ನ ಹತ್ರ ಇಟ್ಕೊಂಡ್ ನನಗೆ ಬ್ಯಾಡ.
ಅಲ್ಲ, ನಿನಗೆ ಪಿಡಿಸ್ ಅಂತ ಹೇಳ್ದಲ್ಲ, ಅದಕ್ಕೆ ಕೊಡ್ಲೇನ ಅಂತ.
ನಾ ಕೇಳಿದ್ರೆ ಇಲ್ಲಿ ಎಲ್ರು ಎದ್ದು ಬಂದು ಕೊಡ್ತಾರ.
ಏನ್ ನಮ್ಮ ಈಶನ್ ಕೀ ಬೇಕಾ, ಏನ್ ನಮ್ಮ ಮಂಜನ್ ಕೀ ಬೇಕಾ, ಏನ್ ನಮ್ಮ ಮಾಸ್ಟರ್ ಕೀ ಬೇಕಾ?
ಏ ನನಗೆ ಹೊಟ್ಟೆ ಅವ್ರದ್ದು ಗಾವ್ ಹೋಗಲ್ಲ.
ನಂದಾಗ ಅವಕೈತ ಹಂಗಂತ.
ನೀ ಏ ನಮ್ ಓನ್ಲಿ ಅಂಕಲ್ಗಳು ಗಾವ್ ಹೋಗತ್ತ.
ನಮ್ಮ ಪೂಪ ಅದ, ನಮ್ಮ ಪೂಪ ಅವ್ರ ಬೇಕೇನ್ ನಿನಗ?
ಆ ಅಂಕಲ್ಗಳ್ದ ಬೇಕು ನಮಗ. ಕಿಲಿ ಏ ರೋಗಲ್ಲ ಅವ ನಮ್ಮಪ್ಪ ನನ್ ಗೊತ್ತನ?
ಹಾ ಗೊತ್ತ.
ಹಾ ಅವ ಅವನವನ ಇಪ್ಪತ್ತು ಕೊಲೆ ಮಾಡಿ ಕೊಪ್ಪಳದಾಗ ಹಪ್ಪಳ ತಿನ್ನತ್ತನ.
ಹ್ಮ್
ನನ್ನ ತಂಡಕ್ ನೀ ಯಾರ ಬನ್ನಿ ತಿಳ್ಕೊ ಮಗನ, ನಿಂದ ಮುರ್ಸ್ ಕೈಯಾಗ ಕೊಟ್ಟು ಬಿಡ್ತೀನಿ, ಬಾಳ ಹುಷಾರಿರ.
ಹ್ಮ್ ಹೌದೇನ? ಇದು ಮುರಿಯಕ್ಕ ಇಂದ ಏನ್ ಅನ್ಕೊಂಡ ಅನ್ಕಂಡಿ ನೀನ? ಹಾ, ಹಂಗ ಹಂಗ ಜಿಮ್ ಮಾಡಿ ನೀ ಜಿಮ್.
ಅದಕ್ಕ ಏನ್ ತಪ್ಪದಿಯನ?
ಹಾ, ಜಿಮ್ ಮಾಡಿ ಎಗ್ರೇಸ್ ಲಸ್ತಕ ಪಸ್ತಕ ಲಸ್ತಕ ಪಸ್ತಕ ಹಂಗ ಅಲ್ಲಾಡ್ಸಿ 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 ಈ ತರ ಸಣ್ಣಗಾಗಿ ನಾನು.
ಹಾ
ನೀನ ಹಂಗ ಮಾಡಕತ್ತೀನ ಅಲ್ಲಾಡ್ತೀಯ ನೀನು? ನೀನ ಸಣ್ಣಗದಿ ನನ್ನಂಗ.
ನಾವು ಹಂಗ ಬಿಡು.
ಹೌದು.
ಅಲ್ಲ ನೀ ಏನ ಸಾಲ ಮಾಡಿ ಓಡ ಬಂದ್ ಏನ್ ಸಾಲಗಾರ ಸಿದ್ಧ ಅನ್ನತ್ತಿಲ್ಲ?
ಛೇ ಛೇ ಛೇ, ಏ ಹುಚ್ಚಿ, ನಾನು ಸಾಲಗಾರ ಮಾಡಿಲ್ಲ ಸಾಲ. ನಮ್ಮಪ್ಪ ಹತ್ತೂರಿಗ ದೊಡ್ಡ ಸಾಹುಕಾರ ಇದ್ದ. ನಮ್ದು ಐನೂರು ಎಕರೆ ಜಮೀನು, ಮುನ್ನೂರು ಕ್ವಾಣ, ಇನ್ನೂರು ಹಂದಿ, ಮುನ್ನೂರು ಆಡು, ಒಂದು ಬುಲೆಟ್ ಗಾಡಿನೂ ಇತ್ತು.
ಹಾ
ನಮ್ದು ದೊಡ್ಡ ಕುಟುಂಬ ಸಿರಿ. ಪಾಪ ಒಬ್ಬರಿಗೆ ಸಾಲ ಕೊಟ್ಟು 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 ನಮ್ಮಪ್ಪ ಹೆಸರು ಸಾಲಗಾರ ಶಂಕರಪ್ಪ ಅಂತಿದ್ರು, ಈಗ ಸಾಲಗಾರ ಸಿದ್ದಪ್ಪ ಅಂತಾರ.
ಏ ಭಾರಿ ದೊಡ್ಡದತ್ ಬಿಡಿ ನಿನ್ನ ಸ್ಟೋರಿ. ಹೋಗ್ಲಿ ಬಿಡಿ ಸಾವ್ಕಾರ, ಇಂಡಿಯಾಕ ಬಂದಿ ಸಾಯಾಕ.
ನಾನೇನ್ ನಿನ್ನ ಕಣ್ಣಾಗ ಸಾಯಂತರ ಕಾಣಕತ್ತೀನೇನ? ವ್ಯಾಪಾರ ವ್ಯಾಪಾರ ಮಾಡಕ್ ಬಂದೀನಿ. ಇಲ್ಲೇ ಪಕ್ಕದ ಸಂಜಾಗನ ಒಂದು ಹೆಗ್ರೆಸ್ ಅಂಗಡಿ ಐತಿ, ಒಮ್ಮೆರ ಬರ್ರಿ ನನ್ನ ಹತ್ರಗ.
ಹತ್ರ ಕರಿಬೇಡಪ್ಪ,
ಯಾಕ ಮೈ ಝುಮ್ ಝುಮ್ ಅನ್ನಕತ್ತೈತೇನ?
ತಂಡಿ ಹತ್ತಿಲ್ಲ,
ಏನ್ ಚುಟು ಚುಟು ಅನ್ನಕತ್ತೈತ?
ಶೆಕಿ ಒಯ್ಯ ಕೂತತಿ.
ಮತ್ತ ಗಾಳಿ ಬೀಸ್ತೀನಿ ಬಾ,
ಎಲ್ಲೈತಿ ಗಾಳಿ?
ಗಾಳಿ ನನ್ನ ಹತ್ರ ಐತಿ.
ಎಲ್ಲೈತಿ?
ಹಾ, ಏನಾ ಹುಡುಗಿ ಹಂಗ ನಿಂತ್ಕೊಂಡ್ರೆ ಏನಾಗಲ್ಲ, ಸ್ವಲ್ಪ.
ಹಾ.